ಕಲ್ಯಾಣದಾಗ ಆ ಬಸವ ಉತ್ಸವ ಉಪಾಧಿ ಒಳಗ ಮತ್ತೊಂದು ಉತ್ಸವ ಎಲ್ಲಿ ನೋಡ್ಬೇಕಾಗಿತ್ತಂದ್ರ ಅದು ಮಂಠಾಳ ಗ್ರಾಮದ ವಿದ್ಯಾ ವಿಕಾಸ ಸಂಸ್ಥೆಯಲ್ಲಿ ನಾವು ನೋಡ್ಬೇಕಾಗಿತ್ತು. ಅದಕ್ಕೆ ಅವ್ರ ಟೈಟಲ್ ಏನಕ್ಕೆ ಅಂದ್ರೆ ವಿಕಾಸೋತ್ಸವ. ನಾನು ಯಾವಾಗಲೂ ಕೂಡ ನೆನಪು ಬರ್ತಿತ್ತು, ಏನ್ರಿ ದಯಾನಂದ ರೆಡ್ಡಿ ಅವರೇ, ಬಸವೋತ್ಸವ ತರನೇ ಮಾಡಿರಲ್ಲ ಅಂತ ನನಗನ್ನಿಸ್ತಿತ್ತು. ಇವತ್ತಿನ ಈ ಒಂದು ವೇದಿಕೆಯ ಕಾರ್ಯಕ್ರಮದ ಒಂದು ಮುಖ್ಯ ಪುಟವನ್ನು ನೋಡಿದಾಗ ಇದು ವಿಕಾಸೋತ್ಸವ. ಶಾಲೆನೂ ಕೂಡ ವಿಕಾಸಗೊಳ್ತಾ ಇದೆ. ಶಾಲೆಯಲ್ಲಿ ಕಲಿಯುವಂತಹ ಮಕ್ಕಳ ಬುದ್ಧಿಮಟ್ಟನೂ ಕೂಡ ವಿಕಾಸ ಆಗ್ತಾ ಇದೆ. ಮತ್ತೆ ವಿಕಾಸೋತ್ಸವ ಅಂತಕ್ಕಂಥ ಒಂದು ಟೈಟಲ್ ಇಕ್ಕಿ ನಾವು ನೀವೆಲ್ಲರೂ ಕೂಡ ಉತ್ಸವನ ಮಾಡ್ತಾ ಇದೀವಲ್ಲ, ಇದಕ್ಕಿಂತ ದೊಡ್ಡದು ಮತ್ತೊಂದು ಅಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಆ ಮಕ್ಕಳ ದಿಶೆಯಲ್ಲಿ ನಾವೆಲ್ಲ ಮಕ್ಕಳಿಗೆ ಏನ್ ಮಾಡ್ಬೇಕು ಅಂದ್ರೆ ವಿದ್ಯೆ ಕಲಿಸ್ಬೇಕು. ವಿದ್ಯೆ ಕಲಿಸಿದಾಗ ಮಾತ್ರ ಲಕ್ಷ್ಮಿಗೆ ನಾವು ಒತ್ತಿ ಹೇಳಿವಿ, ಕರ್ಕೊಂಬರ್ಬೇಕಾದ್ರೆ ಬಹಳ ಕಷ್ಟ. ವಿದ್ಯೆಯ ಉಪಾಧಿಯೊಳಗೆ ನಾವು ಸರಸ್ವತಿಯನ್ನು ಆರಾಧನೆ ಮಾಡ್ತೀವಿ. ಈಗ ಸರಸ್ವತಿಯ ಭಾವಚಿತ್ರ ಪೂಜೆಯನ್ನು ಆಯ್ತು. ಎಲ್ಲಿ ಶಿಸ್ತು ಅಲ್ಲಿ ಸದಾ ಲಕ್ಷ್ಮಿಯ ವಾಸ ಆಗ್ತದೆ ಅಂತಕ್ಕಂಥದ್ದು. ಬಹುಶಃ ಅಂತ ಒಂದು ಸುಂದರವಾಗಿರುವಂತಹ ಒಂದು ಸಂಸ್ಥೆ. ವಿಶೇಷವಾಗಿ ಬೀದರ್ ಜಿಲ್ಲೆ ಅಂದ್ರೆ ಗಡಿ ಭಾಗ ಅಂತಿದ್ದರು. ಇಲ್ಲಿ ಶಿಕ್ಷಣಕ್ಕೆ ಯಾರು ಕೂಡ ಒತ್ತು ಕೊಡ್ತಾ ಇರಲಿಲ್ಲ ಒಂದು ಸಂದರ್ಭದಲ್ಲಿ. ಆದ್ರೆ ಈ ಗಡಿ ಭಾಗದಲ್ಲಿ ಒಂದು ಶಿಕ್ಷಣ ಸಂಸ್ಥೆಯನ್ನ ಹುಟ್ಟು ಹಾಕಿ ತನ್ನದೇ ಆಗಿರುವಂತಹ ಶಿಕ್ಷಣದ ಜೊತೆಗೇನೆ ಸಂಸ್ಕಾರ ಕೊಡುವಂತಹ ಒಂದು ಸಂಸ್ಥೆ ಯಾವುದಾದ್ರೂ ಇದ್ರೆ ಅದು ವಿದ್ಯಾ ವಿಕಾಸ ಸಂಸ್ಥೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಬಹಳ ಅರ್ಥಪೂರ್ವಕವಾಗಿ ಹೇಳಬೇಕಾಗ್ತದೆ. ಅದಕ್ಕೆ ಹೇಳ್ಕೊಂಡ್ ಬರ್ತಾರೆ, ವಿದ್ಯಾ ವಿನಯ ಸಂಪನ್ನೆ ಬ್ರಾಹ್ಮಣೆ ಗವಿಹಸ್ತಿ ನಿಶೂನಿ ಚೈವ ಸಪಾಕೇ ಚ ಸಮದರ್ಶನಃ ಪಂಡಿತಃ. ಬಹುಶಃ ಸಮಾನವಾಗಿ ನಾವು ಅರ್ಥವನ್ನ ಮಾಡ್ಕೊಂಡು ಹೋಗಿದಾಗ ನಾವು ಅಹಂಭಾವನೆಯನ್ನ ನಾವು ಮೆರೆದ್ವಿ ಅಂದ್ರೆ ಇವತ್ತು ನಮ್ಮಲ್ಲಿ ವಿದ್ಯೆ ಹತ್ತಂಗಿಲ್ಲ, ಮತ್ತೆ ಬುದ್ಧಿನೂ ಕೂಡ ನಮ್ಮಲ್ಲಿ ಬರಂಗಿಲ್ಲ. ಹೀಗಾಗಿ ರಾಷ್ಟ್ರಕವಿ ಕುವೆಂಪು ಅವರು ಬಹಳ ಸುಂದರವಾಗಿರುವಂತ ಮಾತು ಹೇಳ್ತಾರೆ. ಏನು ಅಂತ ಕೇಳಿದ್ರೆ, ಮಕ್ಕಳಿಗಾಗಿ ಹೇಳಕತ್ತೀನಿ ನಾನು. ಮಕ್ಕಳೆಲ್ಲ ಅವರ ಸಾಂಸ್ಕೃತಿಕ ಕಾರ್ಯಕ್ರಮದಾಗ ಬ್ಯುಸಿ ಇದಾರ, ನಮ್ಮ ಕಣ್ಣು ಆ ಕಡೆ ಹೋಗವಲ್ಲು. ಏನ್ರಿ, ಎಲ್ಲೋ ಸಮುದ್ರದಾಗ ನಿಂತು ಮಾತಾಡಿದಂಗೆ ಅನ್ಸಕತ್ತೈತಿ. ಯಾಕಂದ್ರೆ ಆ ಕಡೆ ಲಕ್ಷ್ಯನೇ ನಮಗೆ ಹೋಗ್ತಾ ಇಲ್ಲ. ಯಾಕಂದ್ರೆ ಈ ಕಡೆನೇ ಎಲ್ಲ ಫೋಕಸ್ ಕೊಟ್ಟಿರೋದ್ರಿಂದ ಅವರ ಭಾವನೆ, ಹಾವ ಭಾವ ಏನ್ ಮಾಡ್ತಾ ಇದಾರೆ ಅಂತಕ್ಕಂಥ ಭಾವ ಆಗ್ತಾ ಇಲ್ಲ. ಹೀಗಾಗಿ ರಾಷ್ಟ್ರಕವಿ ಕುವೆಂಪು ಅವರು ಬಹಳ ಸುಂದರವಾಗಿರುವಂತ ಮಾತು ಹೇಳ್ತಾರೆ ಮಕ್ಕಳಿಗಾಗಿ. ವಿದ್ಯೆ ಎಂಬುದು ಸಾಗರ. ನಾವು ಕಲಿಬೇಕಾಗಿತ್ತಂದ್ರೆ ನಮಗೆ ಬೇಜಾರು ಅನಿಸ್ತದೆ. ಆದ್ರೆ ರಾಷ್ಟ್ರಕವಿ ಕುವೆಂಪು ಅವರು ಹೇಳ್ತಾರೆ, ವಿದ್ಯೆ ಎಂಬುದು ಸಾಗರ, ಈಜಲು ಬಲು ಬೇಸರ. ಓದ್ ಮಗ ಅಂದಾಗ ಸ್ವಲ್ಪ ಏನೋ ಬೇಜಾರ, ಆಲಸ್ಯತನ, ಮೊಬೈಲ್ ಹಿಡಿಯೋದು ಇವೆಲ್ಲ ಮಾಡ್ತೀವಿ. ಕುವೆಂಪು ಅವ್ರು ಹೇಳ್ತಾರೆ, ವಿದ್ಯೆ ಎಂಬುದು ಸಾಗರ, ಈಜಲು ಬಲು ಬೇಸರ, ಈಜಿ ದಡ ಸೇರಿದರೆ. ವಿದ್ಯೆ ಕಲ್ತ್ರಿ ಅಂದ್ರೆ ಕುವೆಂಪು ಅವ್ರು ಹೇಳ್ತಾರೆ, ಈಜಿ ದಡ ಸೇರಿದರೆ ಅವನ ಜೀವನವೇ ಒಂದು ಸುಖ ಸಾಗರ, ಅವನ ಜೀವನವೇ ಒಂದು ಸುಖ ಸಾಗರ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಹಾಗಾಗಿ ಇವತ್ತು ಈಜಿ ದಡ ಸೇರುವಂತ ಕಾರ್ಯವನ್ನ ತಾವೆಲ್ಲರೂ ಕೂಡ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮಾಡ್ರಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಿಮಗೆಲ್ಲ ತಿಳಿಸಿ, ಈ ಶಾಲೆ.